Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to
ಅಣ್ಣ ನಮಸ್ಕಾರ.
ಹಾಂ ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ. ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಯಾವ ಊರು?
ಸೋಲ್ದೇವನಹಳ್ಳಿ.
ಸೋಲ್ದೇವನಹಳ್ಳಿ. ಇವೆಲ್ಲ ನಿಮ್ಮವೇನಾ?
ಹಾಂ, ನಮ್ಮವೇ.
ಎಷ್ಟು ಜೊತೆ ಇದ್ದಾವೆ?
ಮೂರು.
ಮೂರು ಜೊತೆ.
ಮೂರು ಜೊತೆ.
ಹಾಂ, ಇವ್ರ ಬಗ್ಗೆ ಹೇಳ್ರಣ್ಣ, ಇವು ಎಷ್ಟಲ್ಲಿ ಇವು?
ಅಲ್ಲಾಗಿಲ್ಲ ಇನ್ನು.
ಅಲ್ಲ ಆಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾಂ, ತಂದಿರೋದಾ?
ಹಾಂ, ತಂದಿರೋದು.
ಹಾಂ, ಎಲ್ಲಿ ತಂದ್ರಿ?
ಹೇಮಗಿರಿ.
ಹೇಮಗಿರಿ ಜಾತ್ರೆ ಒಳಗೆ.
ಹಾಂ, ಜಾತ್ರೆ.
ಹಾಂ, ಎಷ್ಟು ಬಿದ್ದಿದ್ವು?
1.20.
1.20. ಎಷ್ಟು ದಿನ ಆಯಿತು?
ಅಲ್ಲೇ ಒಂದು 20 ಸಾಕೈತೆ.
20 ದಿವಸ.
ಹ್ಞೂ.
ಹ್ಞೂ, ಎಷ್ಟು ಹೇಳ್ತೀರಾ ಬೆಲೆ?
1.65.
1.65. ಕೆಲಸ ಎಲ್ಲ ಮಾಡವ?
ಕೆಲಸ ಮಾಡಿ.
ಹ್ಞೂ ಸರಿ, ಇವ್ರ ಬಗ್ಗೆ ಹೇಳಿ. ಇವು ಎಷ್ಟು ದಿನದವು?
ಇವು ಒಂದು ವರ್ಷದ ಮೇಲೆ ಒಂದು ತಿಂಗಳು.
ವರ್ಷದ ಮೇಲೆ ಒಂದು ತಿಂಗಳು.
ಒಂದು ತಿಂಗಳು. ಒಂದು ತಿಂಗಳು ಅಷ್ಟೇ.
ಹಾಂ ಹಾಂ, ಒಂದು ವರ್ಷ.
ಒಂದು ತಿಂಗಳು ಆಗಿಲ್ಲ, ಒಂದೊಂದು ಒಂದು ವರ್ಷ.
ಹ್ಞೂ, ಏನು ಜೊತೆ ಕಲೆ ಹಾಕಿರವ?
ಹಾಂ, ಜೊತೆ 120 ಹಾಕಿ.
ಕಲ್ಸಿರವು. ಹ್ಞೂ, 120 ತಂದು ಹಾಕಿರವ.
ಹಾಂ,
ಈಗ ಎಷ್ಟು ಹೇಳ್ತೀರಾ?
ಇವಾಗ 95 ಹೇಳ್ತಾ ಇದ್ದೀವಿ.
ಕೂಟ ಕಲ್ತಾವ?
ಸಾಕು ಅಂತ ನಾವು ಹಾಕಿದ್ದೀವಿ, ಒಬ್ಬೊಬ್ರಿಗೂ ಒಂದೊಂಥರ.
ಹಾಂ. ಹ್ಞೂ, ಇದು ಎಷ್ಟು ಹೇಳ್ತೀರಾ?
95.
ಎರಡು ಸೇರಿ.
ಎರಡು ಸೇರಿ.
ಹ್ಞೂ, ಇವು?
ಅವು 120, ಜೋಡಿ ಇಲ್ಲ ಅವು.
ಜೋಡಿ ಇಲ್ಲ?
ಜೋಡಿ ಇಲ್ಲ, ಜೋಡಿ ಇಲ್ಲ.
120 ಕೊಡ್ತೀರಾ?
120.
ಹ್ಞೂ. ಇವು ಎಷ್ಟು ಹೇಳ್ತೀರಾ?
ಅವು ಒಂದೊಂದು ಸಪ್ರೇಟ್ ಸಪ್ರೇಟು.
ಹಾಂ, ಅದೆಷ್ಟು ಹೇಳ್ತೀರಾ?
ಅದು 65 ಹೇಳ್ತಿದ್ವಿ.
65. ಇದು?
ಅದನ್ನು 35 ಹೇಳ್ತೀವಿ.
35. ಹ್ಞೂ. ಅದು ಚೆನ್ನಾಗೈತೆ, ಇದೊಂದು ಸ್ವಲ್ಪ ಚೆನ್ನಾಗಿ ಮೇಯ್ಬೇಕಿದು.
ಹಾಂ, ಹೌದೌದು.
ಟೋಟಲಿ 3 ಜೊತೆ.
ಹಾಂ, ಮೂರು ಜೊತೆ.
ನಿಮ್ಮ ಅಡ್ರೆಸ್ ಹೇಳ್ರಿ.
ಸೋಲದೇವನಹಳ್ಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, Soladevanahalli post.
ಸೋಲದೇವನಹಳ್ಳಿ, ಹಾಂ ಹಾಂ ಹ್ಞೂ. ನಿಮ್ಮ ನಂಬರ್ ಹೇಳ್ರಿ.
97 41 27 911 5.
97 41 27 911 5. ಇದು ಇವತ್ತೇನಾ ಸಿದ್ಧಗಂಗೆ ಜಾತ್ರೆ ಸ್ಟಾರ್ಟ್ ಆಗಿದೆ?
ಹಾಂ, ಇವತ್ತೇ, ಇವತ್ತಿಂದ.
ಇವತ್ತೇ. ಇವತ್ತು ಸುಮಾರಾಗಿ ನೆನ್ನೆ ಒಂದು ಸ್ವಲ್ಪ ಬಂದಿದ್ವು, ಇವತ್ತು ಜಾಸ್ತಿ.
ಇವತ್ತಿಂದ ಸ್ಟಾರ್ಟ್ ಆಯ್ತು.
ಇವತ್ತಿಂದ ಸ್ಟಾರ್ಟ್.
ಹ್ಞೂ,
ಹ್ಞೂ. ಪ್ರತಿಯೊಂದು ಜಾತ್ರೆಗೆ ಹೋಗ್ತೀರಾ?
ಹೋಗ್ತೀವಿ ನಾವು.
ಹಾಂ
ಎಲ್ಲ ಕಡೆ ದನ ಏನು ಹೊಡ್ಕೊಂಡು ಹೋಗಲ್ಲ, ಹೋಗಿ ನೋಡೋಕೆ ಹೋಗ್ತೀವಿ ಅಷ್ಟೆ, ನೋಡೋಕೆ ಹೋಗ್ತೀವಿ ಅಷ್ಟೆ.
ಹಾಂ, ನೋಡಕ್ಕೆ ಹೋಗ್ತೀರಾ? ಹ್ಞೂ. ಹತ್ರ ಇರೋ ಜಾತ್ರೆಗಳಿಗೆ ಹೋಗ್ತೀರಾ?
ಹಾಂ, ಹತ್ರ ಇರೋದಕ್ಕೆ ಹೋಗ್ತೀವಿ ಅಷ್ಟೆ.
ಹ್ಞೂ. ಸರಿ ಅಣ್ಣ, ಆಯ್ತು,
ಓಕೆ.
ಹಾಂ ಹಾಂ ಹೇಳೋ. ಹಾಂ,
ಹೇಳ್ತೀನಿ.
ಅದು ಕೋಣಂಗೆ ಬಿಡಿಸ್ಬಿಟ್ಟು ರೊಟ್ಟಿ ದೆಬೆ ಕಾಯಿಸ್ಬಿಟ್ಟು ಮಡ್ಲ ಮೇಲೆ ಬರೆ ಹಾಕು. ಕೋಣಂಗೆ ಬಿಡಿಸ್ಬಿಟ್ಟು ಮಡ್ಲ ಮೇಲೆ ಬರೆ ಹಾಕ್ಲಾ, ಒಂಚೂರು ರೊಟ್ಟಿ ದೆಬೆ ಕಾಯಿಸ್ಬಿಟ್ಟು ನಿಂತೋಯ್ತದೆ. ಹಾಂ ಹಾಂ, ಮಾಡಂಗೆ ಆಯ್ತು. ನೀ ನೀ ಹಾಂ, ನಿಂತೋಯ್ತದೆ ಹೇಳು. ತಡಿ ಮಾಡ್ತೀನಿ, ಹತ್ತೇ ಹತ್ತು ನಿಮಿಷ ಮಾಡ್ತೀನಿ ತಡಿ.
ನಿಮ್ಮ ಹೆಸರು?
ಅಣ್ಣ ರವಿಚಂದ್ರ ಅಂದ್ಬಿಟ್ಟು.
ರವಿಚಂದ್ರ.
ಹಾಂ, ಮಾಗಡಿ ತಾಲೂಕು, ಮಾಡವಾಳ ಹೋಬ್ಳಿ, ಹಲ್ಸಿನ ಮರಪಳ್ಯ ಗ್ರಾಮ.
ನಿಮ್ಮ ಅಡ್ರೆಸ್ ಹೇಳ್ರಿ. ಹ್ಞೂ ಹ್ಞೂ ಹ್ಞೂ. ಇವೆಲ್ಲ ಅದೇ ಊರವೇನಾ?
ಹಾಂ, ಎಲ್ಲ ಮಾಗಡಿ ತಾಲೂಕವೇ.
ಎಲ್ಲ ಮಾಗಡಿ ತಾಲೂಕು.
ಹೌದು,
ಹ್ಞೂ. ಅವು?
ಅವು ಮಾಗಡಿ ತಾಲೂಕವೇ ಅಣ್ಣ.
ಹ್ಞೂ. ಅವೇನು 120ನಾ?
ಹಾಂ, 120 ಅಣ್ಣ.
ಹಾಂ. ಇವ್ರ ಬಗ್ಗೆ ಹೇಳಿ.
ಅಣ್ಣ ಇದು ನಮ್ಮದು ಇದ್ರ ಊರಿಗೆ ಹುಟ್ಟಿರೋದು ಹಂಚ್ಕುಪ್ಪೆ ಊರಿಗೆ.
ಹಾಂ, ಹಂಚ್ಕುಪ್ಪೆ ಹೋರಿ ಅದೇನು ಫೇಮಸ್ಸಾ?
ಹಂಚ್ಕುಪ್ಪೆ ಊರಿಗೆ. ಹೌದು ಹೌದು, ಮಾಗಡಿ ತಾಲೂಕಿಗೆ ಫೇಮಸ್ ಅದು ಹಂಚ್ಕುಪ್ಪೆ ಊರಿ.
ಹಾಂ, ಹೌದಾ? ಹಾಂ, ಈಗಲೂ ಆಯ್ತಾ?
ನಯಾಜ್ ಅಂದ್ಬಿಟ್ಟು ಊರಿ ಹೆಸರು ಐತೆ, ಇವಾಗೂ ಇದೆ.
ಹಾಂ, ಹ್ಞೂ ಹ್ಞೂ 21 ವರ್ಷ.
21 ವರ್ಷ ಅದಕ್ಕೆ, ಇವಾಗೂ ಐತೆ. 21 ವರ್ಷ ಇವಾಗೂ ಇದೆ, ಒಂದೇ ಮನೇಲಿ ಇದೆ ಅದು.
ಅಯ್ಯಪ್ಪ. ಹಾಂ ಹಾಂ,
ಇದು ಅದ್ರ ಕರನೇ.
ಅದ್ರ ಥರ. ಹ್ಞೂ, ಎಷ್ಟೆಲ್ಲಾಗಿದೆ?
ಹಾಂ, 1 ಲಕ್ಷ ಅಲ್ಲಾಗಿಲ್ಲ ಸರ್, ಹಾಲಲ್ಲಿನ ಕರ.
ಅಲ್ಲಾಗಿಲ್ಲ.
1 ವರ್ಷದ ಮೇಲೆ 5 ತಿಂಗಳು ಕರ,
ಹಾಂ ಹಾಂ ಹಾಂ, ಅಲ್ಲಾಗಿಲ್ಲ.
ಅಲ್ಲಿ ಹಾಕಿಲ್ಲ.
ಹ್ಞೂ, ಏನು ವರ್ಷ.
ಹಾಂ,
ಎಷ್ಟಕ್ಕೆ ತಂದಿದ್ರಿ?
ನಾವು 55,000 ಕೊಡ್ತಂದಿದ್ದು, ಆಗಲೇ 8 ತಿಂಗಳಾಯ್ತು.
ಎಷ್ಟು ದಿನ ಆಯಿತು? 8 ತಿಂಗಳಾಯಿತು.
ಹೌದು, ನಾವೇ ಸಾಕಿದ್ದೀವಿ.
ಅವತ್ತಿನಿಂದ ನೀವೇ ಮೇಸ್ಕೊಂಡು. ಹಾಂ, ಈಗ
ಇವಾಗ 1.25 ಹೇಳ್ತಾ ಇದೀವಿ.
1.25.
ಹೌದು, ಜೊತೆ ಅಲ್ಲ, ಇದು ಒಂಟಿ ಬೀಜದ ಕರ.
ಇದಕ್ಕೆ ಜೊತೆ ಒಂಟಿ ಇದು ಅಷ್ಟೇ.
ಹಾಂ, ಅದು ಒಂಟಿನೇ.
ಹಾಂ, ಇದ್ರ ಬಗ್ಗೆ ಹೇಳಿ.
ಇದು ಸೇಮ್ ಅದೇ ಊರಿಗೆ ಹುಟ್ಟಿರೋದೇನೆ.
ಹೌದಾ?
ಹೌದು, ಎರಡು ಒಂದೇ ಊರಿಗೆ ಹುಟ್ಟಿರೋ ಸರ್.
ಹಾಂ, ಏನು ಕಲರ್ ಚೇಂಜ್ ಐತೆ?
ಅದು ತೆರೆ ಮೇಲೆ, ಅದು ಹಸಿನ ಮೇಲೆ ಬಿದ್ದಿರುತ್ತೆ.
ಹಾಂ ಹಾಂ,
ಹಸ ಏನ್ ಜಾತಿ ಇರುತ್ತೋ ಅದ್ರ ಮೇಲೆ ಬಿದ್ದಿರ್ತದೆ ಬಣ್ಣದಲ್ಲಿ.
ಹ್ಞೂ ಹ್ಞೂ, ಒಳ್ಳೆ ಜಾತಿ ಹಸ ಇದ್ರೆ ಒಳ್ಳೆ ಕರು.
ಆ ಜಾತಿ ಕರುಗಳು ಬರುತ್ತೆ.
ಹ್ಞೂ
ಮತ್ತೆ ಒಂದೊಂದು ಓರಿ ಮೇಲೆ ಡಿಪೆಂಡ್ ಆಗುತ್ತೆ, ಒಂದೊಂದು ಹಸಿನ ಮೇಲೂ ಡಿಪೆಂಡ್ ಆಗುತ್ತೆ.
ಹಾಂ, ಕರೆಕ್ಟ್.
ಇದಕ್ಕೆ 1.15 ಹೇಳ್ತಾ ಇದ್ದೀನಿ.
ಇದಕ್ಕೆ ಏನಿದು ಅಷ್ಟೊಂದು ಜಾತಿ ಒಳಗೈತೆ?
ಹೌದು, ಜಾತಿಲಿ ಐತೆ ಅಣ್ಣ, ಕಂಬ ಸಿಂಬಿಲ್ ಚೆನ್ನಾಗಿ ಹುಟ್ಟೈತೆ, ಮಕ ಮೂತಿಲಿ ಜಾತಿ ದನ, ಅದರಿಂದ ಹೇಳ್ತೀವಿ.
ಹಾಂ ಹಾಂ, ಹ್ಞೂ ಹ್ಞೂ, ಇದು ಒಂದು ವರ್ಷದ್ದೇನಾ?
ಇದು ಒಂದು ವರ್ಷದ ಮೇಲೆ 8 ತಿಂಗಳಣ್ಣ.
ಒಂದುವರೆ. ಇದಕ್ಕಿಂತ ಅದಕ್ಕಿಂತ ದೊಡ್ಡದಿದು.
ಹೌದು.
ಹ್ಞೂ, ಅದು ಚೆನ್ನಾಗೈತೆ, ನೋಡಕ್ ಚೆನ್ನಾಗೈತೆ.
ಹಾಂ,
1 ಲಕ್ಷ.
15,000 ಹೇಳ್ತಾ ಇದ್ದೀನಿ.
ಹ್ಞೂ, ಸರಿ ಆಯ್ತು. ಇದು ಒಂಟಿನಾ?
ಇದು ಅಣ್ಣ ಇನ್ನೂ ಅಲ್ಲ. ಹೌದಣ್ಣ, ಒಂಟಿ.
ಹ್ಞೂ ಹ್ಞೂ, 55,000.
ಇದು ಒಂಟಿನೇ, 55,000 ಹೇಳ್ತಾ ಇದ್ದೀನಿ. ಹೌದು,
ಹ್ಞೂ, ಅವಕ್ಕೇನು ಕೆಲಸ ಏನು ಕಲಿಸಿಲ್ಲ?
ಕೆಲಸ ಕಲ್ಸಿಲ್ಲ ಅಣ್ಣ ಇನ್ನು, ಬೀಜದ ಕರುಗಳು.
ಬೀಜದವ್ರಿಗೆ. ಹ್ಞೂ
ಇದು ಒಂಟಿ ಐತಲ್ಲ, ಇದು ಏನು ಕೆಲಸ ಕಲ್ಸಿಲ್ಲ.
ಹ್ಞೂ
ಕೂಟ ಸಿಕ್ಕಿಲ್ಲ, ಕೂಟ ಸಿಕ್ಕಿದ್ರೆ ಆಗ್ತಿದ್ದು, ಕೂಟ ಸಿಕ್ಕಿಲ್ಲ
ಹಾಂ, ಸರಿ. ಯೂಟ್ರ ಬಗ್ಗೆ ಹೇಳಿ.
ಅಣ್ಣ. ಇವಕ್ಕೆ 1.25 ಹೇಳ್ತಾ ಇದೀವಿ.
1.25.
ಹೌದು,
ಹ್ಞೂ, ಊಟ ಚೆನ್ನಾಗಿದೆ.
ಇನ್ನೂ ಅಲ್ಲಿ ಹಾಕಿಲ್ಲ, ಇನ್ನೂ ಅಲ್ಲಿ ಹಾಕಿಲ್ಲ.
ಹಾಂ, ಅಲ್ಲ ಹಾಕಿಲ್ಲ. ಹ್ಞೂ, ಕೆಲಸನೂ ಹೋಗ್ಯಾವೆ.
ಕೆಲಸ ಹೊಡೆದೈತೆ, ಗಾಡಿಗೆ ಹೋಗುತ್ತೆ, ಎಲ್ಲ ಹೋಗುತ್ತೆ.
ಹ್ಞೂ, 1.25.
ಹಾಂ, 1.25 ಹೇಳ್ತೀವಿ.
ಹ್ಞೂ
ಇವು ಇನ್ನೂ ಹಲ್ಲು ಹಾಕಿಲ್ಲ.
ಹಾಂ,
ಇವು ಇನ್ನೂ ಒಂದು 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 ವರ್ಷದ ಮೇಲೆ 2 ತಿಂಗಳು ಇರ್ಬೇಕು ಅಷ್ಟೇ ಕರುಗಳು.
ಹ್ಞೂ, ಇದು ಬೆಲೆ
ಬೆಲೆ ಇವು ಕೂಟ ಬಂದು 1.20 ಹೇಳ್ತಿದ್ವಿ.
1.20.
ಹೌದು ಹೌದು, ಎರಡು ಹೇಳಿ.
ಎರಡು ಸೇರಿಸಿ ಅಲ್ವಾ? ಇದು ಎಲ್ಲಿ ಬಿಟ್ರೆ ಕರೆಕ್ಟಾಗಿ ಆಗ್ಬೇಕು ಊಟ. 1.25.
ಹಾಂ, ಒಂದು.
ಸರಿ ಬನ್ನಿ. ಎಬ್ಬರ್ಸಿ.
ಹೈ,
ಇವೇನು ಬೇರೆ ಥರ ಅಲ್ವಾ ಇವು?
ಅಣ್ಣ, ಹಳ್ಳಿಕಾರಲ್ಲೇನೆ ಮಾಮೂಲಿ ಅಮೃತ್ ಮಾಲ್ ಬರುತ್ತಲ್ಲ, ಅಮೃತ್ ಮಾಲ್ ತಳಿ ತರ್ದು.
ಅಮೃತ್ ಮಾಲ್. ಗಂಧಗಳು ಜಾಸ್ತಿ ಐತೆ.
ಹೌದು, ಅಮೃತ್ ಮಾಲ್ ಅಲ್ಲ, ಹಳ್ಳಿಕಾರಲ್ಲಿ ಅಮೃತ್ ಮಾಲ್ ಬರುತ್ತಲ್ಲ, ಅಮೃತ್ ಮಾಲ್ ಅವು.
ಹಾಂ, ಕೆಲಸ ಚೆನ್ನಾಗ್ ಹೋಗ್ತಾ ಇವು.
ಹಾ, ಕೆಲಸ ಹೋಯ್ತಣ್ಣ, ಕೆಲ್ಸಕ್ಕೂ.
ಹೈಟ್ ಬೆಳೆಯಲ್ಲ ಇವು ಜಾಸ್ತಿ.
ಹೈಟ್ ಬೆಳೆಯಲ್ಲ ಅಣ್ಣ, ಇಷ್ಟೇ.
ಹಳ್ಳಿಕಾರ್ ಥರ ಬೆಳೆಯಲ್ಲ.
ಅದೇ ಹಣ್ಣು ಪ್ಯೂರ್ ಹಳ್ಳಿಕಾರಲ್ಲ ಅಣ್ಣ, ಅಮೃತ್ ಮಾಲು.
ಹಾಂ, ಇವು 1.25.
ಹಾ,
ಇವು
ಒಂದೂವರೆ ಅಣ್ಣ.
1.5.
ಹಾ ಹೌದು, ಅಲ್ಲೂ ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು.
ಹೌದು.
ಚೆನ್ನಾಗವೆ.
ಹಾ ಅಣ್ಣ.
ಇವತ್ತೇನ ಬಂದಿದ್ ನೀವು?
ಹಾ ಅಣ್ಣ, ಇವಾಗೆ ಬಂದು ಗೂಟ ಹಾಕಿರೋದು.
ಇವಾಗಲೇ ಬಂದಿದ್ದು.
ಹೌದು, ಇವಾಗೆ ಬಂದಿರೋದು.
ಹಾಂ, ನೆನ್ನೆಯಿಂದ ಸೇರೈತಾ?
ಹೌದು, ನಿನ್ನೆ ಮೊನ್ನೆಯಿಂದನೂ ಸೇರಿದೆ.
ಹ್ಞೂ, ತುಂಬ ಆಗುತ್ತೆ.
ಇವತ್ತು ನಾಳೆ ಒಳಗಡೆ ತುಂಬಾ ಆಗುತ್ತೆ, ತುಂಬಾ ಆಗುತ್ತೆ.
ಇವತ್ತು ಫುಲ್ ಆಗುತ್ತೆ.
ಇವತ್ತು ಫುಲ್ ಆಗುತ್ತೆ, ಸಂಜೆ ಅಷ್ಟೊತ್ತಿಗೆ ಫುಲ್ ಆಗುತ್ತೆ.
ಹಾಂ
ನಾಳೆ ಫುಲ್ಲು ತುಂಬ ಜಾತ್ರೆ ಆಗುತ್ತೆ.
ಹಾಂ, ಸರಿ, ನಿಮ್ಮ ಅಡ್ರೆಸ್ ನಂಬರ್ ಹೇಳಿ.
ನಮ್ಮ ಅಡ್ರೆಸ್ಸು ಮಾಗಡಿ ತಾಲೂಕು, ಮಾಡವಳ ಹೋಬ್ಳಿ,
ಹಾಂ ಹಾಂ
ಅಲ್ಸಿಮಾರ್ಪಳ್ಯ ಗ್ರಾಮ.
ಹಾಂ,
ಮೊಬೈಲ್ ನಂಬರ್ ಬಂದು 8431258169.
ಹ್ಞೂ ಸರಿ, ಇವಕ್ಕೆಲ್ಲ ಯಾರಾದರೂ ಇವಕ್ಕೆಲ್ಲ ಕಾಲ್ ಮಾಡಿದ್ರೆ ನೀವೇ ರಿಸೀವ್ ಮಾಡ್ಬೇಕು.
ಓಕೆ ಸರ್, ಆಯ್ತು, ಕಾಲ್ ರಿಸೀವ್ ಮಾಡ್ತೀನಿ ಸರ್.
ಹಾಂ, ಸರಿ, ಆಯ್ತು.